ಅಲ್ಲಕಲ್ಲ, ಇದೇನ್ದ ಇದು, ಇದೇನಿದು? ನನ್ನ ಮಗಳಿಗೆ ತಲೆ ಕೆಡ್ಸ್ಬಿಟ್ಟು, ಅಲ್ಲ ನೀನ್ ತಾನೇ ಓಡ್ಸ್ಕೊ ಹೋಗಿದ್ದು, ಈಗ ನೋಡ್ರೆ ಅವ್ನ ಮದುವೆಯಾಗ ಬಂದವನೆ.
ರುಕ್ಮಿಣಮ್ಮ, ಹುಸಿ ಹೇಳೋದು ಕೇಳು. ಅವನು ಅವಳುವೆ ನಾಲ್ಕು ವರ್ಷದಿಂದ ಇಷ್ಟಪಟ್ಟಿದ್ದು ನಿನಗೂ ಗೊತ್ತು ತಾನೇ?
ಅದೆಲ್ಲ ಬೇಡ ಪುರಾಣ. ಹ್ಞೂ, ಅದೇನೋ ಬಸ್ರಿ ಆಗವಳೆ ಅನ್ಕೊಂಡು ಹೇಳ್ಬಿಟ್ಟು ಕರ್ಕೊಂಡು ಹೋದ ನೀನ್ ತಾನೇ ನನ್ನ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು, ನನ್ನ ಕೈಯಾರ ನಾನೇ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಓಡೋಗಿ ಅನ್ಬಿಟ್ಟು ಕಳ್ಸಿದ್ನಲ್ಲ, ಎಲ್ಲ ಇದು ಎಲ್ಲ ಇದು ನಾಟಕ ಹೊಸ ನಾಟಕ. ನೀನೇ ಕಳಿಸ್ತಾವ ಕಣಮ್ಮ, ಬಸ್ರಿ ಆಗೋಳೆ ಅಂತ ಅಂದ್ರು ಇಲ್ಲಿ ಜನಗಳ ಮುಂಗಡೆ ಮಾನ ಮರ್ಯಾದೆ ಹೋಯ್ತದೆ ಅಂದ್ಬಿಟ್ಟು ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ನಾನು ಕಳ್ಸಿದ್ನಲ್ಲ, ಈಗ ನೋಡಿದ್ರೆ ಈ ನನ್ನ ಮಗನ ಕುಟೆ ಮದುವೆ ಮಾಡ್ಕೊಂಡು ಕರ್ಕೊ ಬಂದನಲ್ಲಿ ಏನನ್ಬೇಕಮ್ಮ ಇವನ್ಗೆ? ಅಲ್ಲ ಕಣವ್ವ, ನೀನು ಸರಿಯಾದೋಳು ಕಣಾಕು, ಊರಲ್ಲೆಲ್ಲ ಹೇಳ್ಕೊ ಬಂದೆ, ಮತ್ತೆ ನನ್ನ ಮಗಳನ್ನ ಹಾರ್ಸ್ಕೊಂಡು ಹೋಗೋನೆ ಹಾರ್ಸ್ಕೊಂಡು ಹೋಗೋನೆ ಅಂತವ ನೀನೇ ಕಳಿಸ್ಬಿಟ್ಟು ಬೋ ಚಂದಾಗಿ ನಾಟಕ ಆಡ್ತೀಯ ಕಣವ್ವ. ಹಾಂ, ನೋಡಿ ಕಲಿಬೇಕು ನಿನ್ನ ನಿನ್ನ ನಾಟಕವ. ಅಯ್ಯೋ ಶಿವ, ಏನು ಕೇಳ್ಗಾಲ ಬಂದ್ಬಿಡ್ತು. ನಮ್ಮ ಕಾಲದಲ್ಲಿ ಎಲ್ಲ ಹಿಂಗೆಲ್ಲ ಇತ್ತಿತ್ತಿಲ್ಲ ಕಣವ್ವ, ನಿಜವಾಗ್ಲೂ ಈ ಥರ ಇತ್ತಿತ್ತಿಲ್ಲ. ಏ ಕುತ್ಕಮ್ಮ ಸುಮ್ಮನೆ, ನನ್ನ ಕಷ್ಟ ನನಗೆ ನೀನೇ ನಿಂಗೆ ಒಟ ಒಟ ಅಂದಿಯೇ ಹೋಗೆದ್ದಿ. ಅಲ್ಲ ಕಂಡೋರ್ ಮನೇಲಿ ಏನೇನು ನಡೀತದೆ ಅನ್ನೋದು ಕೇಳ್ಕೊಳ್ಳೋದೆ ನಿನ್ ಕೆಲಸ ನಿನಗೆ? ಆ ಅಯ್ಯೋ ಒಂಥರ ತಮಾಷೆ ಚಂದಾಗದೆ. ಅಯ್ಯೋ ನನಗೇನು ಮಾತಾಡಿ ನನಗೇನು ಬೋದಿಯೇ ಅತ್ತಾಗ ಹತ್ತಿ ಬೆಳಗ್ಬಿಟ್ಟು ಕರ್ಕ ವಾಳಿಕೆ, ಇನ್ನೇನು ವಾಳಿಕೆ ಬಂದವ್ರೆ. ಹ್ಞೂ ಇರ್ಸ್ಕೊ, ಮನೆ ಹಳಿ ಮೈ ನಂಗೆ ಇರ್ತಾನೆ, ಬಂಗ ಗಿಂಗ ಹಚ್ಕಟ್ಟಂಗೆ ಮಾಡ್ತಾನೆ, ಇನ್ನೇನಾಗ್ಬೇಕು ನಿನಗೆ? ಹೊಲ ಗಿಲವ ಉತ್ಕೊಂಡು ಹೆಂಗೋ ಇರ್ತಾನೆ, ಒಳ್ಳೆ ಐದನೇ ಯಾಕಂತೆ ಒಪ್ಕೊಂಡು ಸುಮ್ಮನಿರು, ಯಾಕಂಗಾಡಿಯೇ? ಆ ನನ್ನ ಮಗನ ಮದುವೆ ಮಾಡೋದಾಗಿದ್ರೆ ಯಾವತ್ತೋ ಮಾಡೋದು ನಾನು, ನಂಗೆ ಇಷ್ಟ ಇಲ್ಲ ತಾನೆ. ಈಗ ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಾದದವ್ವ, ಇನ್ನೇನು ಮಾಡಂಗಿದ್ದದು? ಅದನ್ನೇ ಒಂದು ಆಡ್ ಸುದ್ದಿ ಮಾಡ್ಕೊಂಡು ಕುತ್ಕೊಂಡಿಯ. ಐ ಸುಮ್ಕಿರು.
ರುಕ್ಮಿಣಮ್ಮ, ಇವರಿಬ್ರು ನಾಲ್ಕೈದು ವರ್ಷದಿಂದ ಇಷ್ಟಪಡ್ತಿದ್ದು ನನಗೂ ಗೊತ್ತಿತ್ತು. ಪಟ್ರೆ ನನ್ನ ಕೈಲಿ ಕೇಳ್ಕೊಂಡೆ, ಸಹಾಯ ಮಾಡು, ಹೆಂಗಾರು ಮಾಡಿ ಈ ಮದುವೆಗೆ ನನಗೆ ಸಹಾಯ ಮಾಡು ಅಂತ. ಅದಕ್ಕೆ ಹಂಗೆ ನಾನು ಇದು ಮಾಡಿದ್ದು ಕಣಮ್ಮ ಅಷ್ಟೇ. ಅಷ್ಟು ಬಿಟ್ರೆ ಶಶಿಕಲಂಗೂ ನನಗೂ ಯಾವುದೇ ಥರ ಸಂಬಂಧನೂ ಇಲ್ಲ. ಸುಮ್ಮನೆ ನಿನ್ನ ಕಣ್ಣು ಕೆಟ್ಟ ಕಾಣಲಿ ಅಂದ್ಬಿಟ್ಟು ನಾವು ಆ ಥರ ಇದು ಮಾಡಿದ್ದು ನೋಡು. ಪಟ್ರೆ ನನಗಿಂತ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊತಾನೆ, ಮನೆಗೆ ಮಗ ಆಗಿರ್ತೀವಿ ಅಂತ ಹೇಳವನೆ, ಸುಮ್ಮನೆ ಸೇರಿಸ್ಕೊ.
ಆ ಬಿಟ್ಟು ಸಿಗ್ತದಲ್ಲಪ್ಪ, ನೋಡ್ದ ಅವನುವೇ ಎರಡು ಎಕರೆ ಆಸ್ತಿ ದೊಡ್ಡ ಮನೆ ಎಲ್ಲ ಸಿಗ್ತದೆ ಅಂತ, ಎಲ್ಲ ಮನೆ ಮಠ ಎಲ್ಲ ಸಿಗ್ತದೆ. ಅದಕ್ಕೆ ಹೆಂಗಾರು ಮಾಡಿ ನನ್ನ ಮಗಳು ತಲೆಗೆಡ್ಸ್ಬಿಡೋದ ಅನ್ಕೊಂಡು ಕೇಳಿಸ್ತಾ, ನನ್ನ ಮಗಳಿಗೆ ಹಾರ್ಕೋದಳಲ್ಲ ಮುರ್ಕೊಂದಳ ಏನು ಗೊತ್ತಾಗಕ್ಕಿಲ್ವಲ್ಲ, ಅದಕ್ಕೆ ತಲೆಗೆಡ್ಸ್ಬಿಟ್ಟು ಹುಚ್ಚಿಡ್ಸ್ಬಿಟ್ಟ ಅಲ್ವಾ. ಈ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ನನ್ಗೆ, ಎಳಸ್ತೀನಿ ನೋಡ್ಕೊ, ಎಳಸ್ತೀನಿ ಯಾವ ಥರ ಎಳಸ್ತೀನಿ ಅಂದ್ಬಿಟ್ಟು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದೀರಾ. ನಾನು ಮತ್ತೆ ಸುಮ್ಮನೆ ಬಿಡೋ ಮಗಳೇ ಇಲ್ಲ ನಾನು. ಅವ್ವ ಏನಂತ ಕಂಪ್ಲೇಂಟ್ ಕೊಟ್ಟು ನಾವೇ ಸಿ ಹೋಗ್ಬಿಟ್ಟು ನಿನ್ಗಿನ್ ಮುಂಚೆಗೆ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ನಮ್ಮ ಅವ್ವ ನಮ್ಮ ಮದುವೆಗೆ ತೊಂದರೆ ಕೊಡ್ತಾವಳೆ ಅಂತ ನಾವಿಬ್ರುವೇ ವಯಸ್ಸಿಗೆ ಬಂದೀವಿ, ನಾನು ಇಷ್ಟಪಟ್ಟವ್ರ ಮದುವೆ ಆಗೋ ಅಧಿಕಾರ ನನ್ಗೆ ಅದೇ. ಅಯ್ಯೋ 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 ಅಯ್ಯೋ, ಮನೆಯಾಳಿ ಮನೆಯಾಳಿ ಮನೆ ಕಂಡಂಗೆ ಯಾರು ಮಾಡ್ಬಿಟ್ಲಲ್ವ ಒಣೆ ನೀನು ಇಂಥವಳು ಕಡಿತಿಲ್ಲ ಕತೆ, ನನ್ನ ಮಗಳು ಆರ್ಕೋದಳಲ್ಲ ಮುರ್ಕೊಂದಳಲ್ಲ ಅಂತ ಎಲ್ಲಾರು ಕುಟ್ಟಿ ಹೇಳ್ತಿದ್ನಲ್ಲ, ಅದಕ್ಕೆ ಹಿಂಗೆ ಈ ಬುದ್ಧಿ ಕಲ್ತ್ಬಿಟ್ಟು ಹಿಂಗೆ ಮಾನ ಮರೋದಿ ಕಳೆಯಕ್ಕೆ ನಿಂತಿದ್ದೀನಿ ನೀನು. ಹಾಂ, ನಿನ್ಗೆ ಒಳ್ಳೇದಾತದ, ನಿನಗೆ ಒಳ್ಳೇದಾತದ, ನಿನಗೆ ಹಾಲು ಬಿದ್ದೋಯ್ತೀಯ, ಧೂಳು ಬಿದ್ದೋಯ್ತೀಯ ನೀನು, ಉದ್ಧಾರ ಆಯ್ಕಿಲ್ಲ ನೀನು. ತೊಡಗಲಿ ಯಾವ ಕೆಲಸ ಮಾಡಕ್ಕೆ ಅಂತ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು. ಮಾನ ಮರುವದಿ ಯಾರಾಜ ಹಾಕ್ಬಿಟ್ಟಲ್ಲ ಬೀದಿ ನಿಂತ್ಕೊಂಡು ಎಲ್ಲ ನೋಡಿ ನಗ್ಯಂಗ್ ಮಾಡ್ಬಿಟ್ಟಲ್ಲ ನೀನು.
ನಿನ್ ನಿನ್ಗೆ ಒಳ್ಳೇದಾಕಿಲ್ಲ, ನಿನಗೆ ಕೇಡ್ ಬಂದೋಯ್ತಿಯೇ.
ರುಕ್ಮಿಣಮ್ಮ, ಈಗ ಎಷ್ಟು ಮಾತಾಡಿದ್ರು ಅಷ್ಟೇ. ಈಗ ಮದುವೆ ಆಗಿ ಆಗದೆ ಮುಗ್ದೋಗದೆ, ಸುಮ್ಮನೆ ಯಾಕೆ ಆದಾಡಿಯೇ? ಅತ್ತೆ ನೋಡು, ಕೊನೆದಾಗಿ ಹೇಳ್ತೀನಿ, ಏನಾರೇ ನೀನು ಇತ್ಕೊಂಡು ಹೋಗು ಅಚ್ಚುಕಟ್ಟಾಗಿ ಆ, ಅಂತ ಅಂದರೆ ನಿನ್ನ ಸಾಕೊಂಡು ನನ್ನ ತಾಯಿಗಿಂತ ಹೆಚ್ಚಾಗಿ ಸಾಕೊಂಡು ಹೋಯ್ತೀನಿ. ಇಷ್ಟ ಇಲ್ಲ ನೀನು ಇರೋದು, ನಾನು ನಾವು ಇಲ್ಲಿರೋದು ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನನಗೆ ಮನೆ ಇಲ್ವಾ ಮಟಿಲ್ವಾ, ಹೋಯ್ತೀನಿ ನಾನುವೇ. ನಾನು ಎಷ್ಟು ಸಾಕಕ್ಕೆ ನಂಗೆ ಗೊತ್ತಿಲ್ವಾ, ಕಟ್ಕೊಂಡಿರಂಗೆ ಸಾಕ್ತೀನಿ.
ಸಾಕ್ತಾನೆ ಸಾಕ್ತಾನೆ ಇವನು, ಸಾಕಿ ದಬಾಕ್ತಾನೆ ಇವನು. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಬಾಳಕ್ ಬೆಂಕಿ ಇಕ್ಕ. ನನ್ನ ಮಗಳನ್ನ ತಲೆಗೆಡ್ಸ್ಬಿಟ್ಟು ನಮ್ಮ ಮನೆಯನ್ನೇ ಹಾಳು ಮಾಡ್ಬಿಟ್ಟಲ್ಲ ನೀನು. ನಿನ್ನ ಮನೆ ತೀರೋಗ, ನಿನ್ನ ಮನೆ ಹಾಳು ಬಿದ್ದೋಗ. ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ ಕೂತ್ಕಲೆ ರುಕ್ಮಿಣಿ. ಏನೋ ಆ ಪಾಪ ವೇಣಿಗೆ ನಲ್ವತ್ಮೂರು ವರ್ಷ ಆಗದೆ. ನನ್ನ ಮಗಳು ಕಿರಿ ಮಗಳು ಅರ್ಗೇಳು ಕೇಳಿದ್ರೆ ಎಲ್ರಿಗೂ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತ್ಮೂರು ವರ್ಷ ಅನ್ಕೊಂಡು ಇಪ್ಪತ್ತು ವರ್ಷದಿಂದನೂ ಅದನ್ನೇ ಹೇಳ್ಕೊಂಡು ಕಾಲ ಕಳ್ದೆ. ಅವಳು ತನಗೆ ಎಷ್ಟು ದಿವಸ ಅಂತ ಸುಮ್ಮನೆ ಇದ್ದಳು. ಹೆಂಗೋ ಕಟ್ಕೊಂಡು ಹೋಗಿ ಹೆಂಗೋ ಚೆಂದಾಗಿರ್ಲಿ, ಸುಮ್ಮನಿರು. ನೀನು ಈ ಜನ್ಮದಲ್ಲಿ ಮದುವೆ ಮಾಡ್ದಂಗಾಯ್ತು ಅವಳನ್ನ. ನಿಮ್ಗೆ ಮಾಡಕ್ಕೆ ಕೆಲಸ ಇಲ್ಲ ನಿಮಗೆ? ಕೆಲಸ ಇಲ್ಲ ಮನೇಲಿ ಕೆಲಸ ಇಲ್ಲ ನಿನ್ಗೆ ಮಾಡಕ್ಕೆ? ಅವ್ರ ಇವ್ರ ಮನೇಲಿ ಏನು ನಡ್ದದಂತ ಇನ್ಕಿ ಇನ್ಕಿ ನೋಡೋದೆ ಕೆಲಸ ನಿನ್ಗೆ. ಅಮ್ಮ ಎದ್ದಿ ನೀನು? ಆ ಪರವಾಗಿಲ್ವಲ್ಲ, ಸುಮಾರಾಗೆ ಮಾತಾಡ್ತೀಯೇ. ಏನಾರು ಅನ್ನು, ಯಾವ ಧಾರಾವಾಹಿ ತಾನೇ ಹಿಂಗೆ ಸಿಕ್ಕದವ ನೋಡಕ್ಕೆ ಅವಕಾಶ. ನಾನು ಮಾತ್ರ ನೀನು ಎಲ್ದು ಹಾಕಿದ್ರು ಹೋಗಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನಂತ ಕಾಗೆ ಮುತ್ತಿಗೆ ಎಲ್ಲೂ ನೋಡಿಲ್ಲ. ನಿನ್ನ ಮನಾಳಿ, ನಿನ್ನಂತ ಮನಾಳಿಯ ನಾನು ಎಲ್ಲೂ ನೋಡಿಲ್ಲ ಕಣವೆ. ಅವ್ವ ಅವ್ವ ಅವ್ವ, ಥೂ, ಮಾನ ಮರುವುದಿಲ್ದೊಳೆ. ಹಂಗೆ ಹೇಳ್ತೀಯ ನೋಡು. ಧಾರಾವಾಹಿ ತೆಗಿತಾಳವ ಇಲ್ಲಿ ನೋಡ್ಕೊ ಕುತ್ಕೊಳಕ್ಕೆ? ನೋಡಕ್ಕೆ ಗೂಟ ಹೊಡ್ಕೊಂಡು ಕುತ್ಕೊಬಿಟ್ಟೇನೋ, ಪುಕ್ಸಟ್ಟೆ ನೋಡ್ಕೊ ಕುತ್ಕೋಬೋದು ಅಂತ. ಅಲ್ಲ, ಮನಾಳಿ ಮನಾಳಿ ಕತ್ತಾಕು ನೀನೇನು ಸಾಮಾನ್ಯದ ಮನೆ ಅಳಿಯಲ್ಲ ನೀನು. ನಿನ್ನ ಏನು ಅನ್ಕೊಂಡಿದ್ದೆ? ಅಲ್ಲ, ನೀನು ಈ ಥರ ಕಿತಾಪತಿ ಹೇಳು ಅಂತ ಗೊತ್ತಿತ್ತಿಲ್ಲ. ಅಯ್ಯೋ, ನನ್ನ ಯಾಕಿದ್ನು ನನ್ನ ಕಡಿಕೇನು ಅಲ್ಲಿ ತೀರ್ಮಾನ ಮಾಡು. ನಾನು ಕುಟ್ ನಾಳೆ ಜಗಳ ಆಡ್ಬೋದು. ಮೊದಲು ನಿನ್ನ ಮಗಳ ಜೀವನ ನೇರ್ ಮಾಡಲೇ. ಸುಮ್ಮನೆ ಯಾಕೆ ನಾನು ಕೊಟ್ಟು ಮಾತಾಡಿಯೇ? ಏನು ಪಿರಾಜ್ನ ನಾನು ಕೊಟ್ಟು ಮಾತಾಡಿದ್ರೆ? ಮೊದಲು ನಿನ್ನ ಮಗಳಿಗೆ ನೇರ್ ಮಾಡೋದು ಕಲಿ. ಐ, ನಿಂದೊಳ್ಳೆ ಸರಿ ಆಗೋಯ್ತು ಕಂದ್ಬಿಡು. ಇದ್ಯಾಕೆ ಹಿಂಗಾಡಿಯೇ ನೀನು? ಅಲ್ಲ, ದಡ್ಡಿಯ ನೀನು? ದಡ್ಡಿಯೋ ಜಾಡಿಲೆ ನೀನು? ಗೊತ್ತಾಗಕ್ಕಿಲ್ವಲ್ಲ ನಿನಗೆ? ಗೊತ್ತಾಗಕ್ಕಿಲ್ವಾ? ಹಂಗೋ ದುಡ್ಡು ಕಾಸು ಖರ್ಚಾಗ್ತಂಗೆ ಮದುವಾಗದೆ ಅನ್ಕೊಂಡು ಖುಷಿ ಪಟ್ಕೊಂಡು ಸೇರ್ಸ್ಕೊಳ್ಳೋದನ್ನೇ ಬಿಟ್ಟು ಹಿಂಗ ಆಡ್ತಾ ಕುಂತಿದೀಯಲ್ಲ ನೀನು, ಸರಿಯಾ ನೀನು? ನಾನು ನಿನ್ ಭಾಳ ಬುದ್ಧಿವಂತೆ ಅನ್ಕೊಂಡಿದ್ದೆ. ಹಾಂ, ಈಗ ಗೊತ್ತಾಯ್ತದೆ ನೀನು ಎಂತ ದಡ್ಡಿ ಅನ್ಬಿಟ್ಟು. ಕೂತ್ಕೊ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ.
ಏ ರುಕ್ಮಿಣಮ್ಮ, ಈಗ ಸುಮ್ಮನೆ ಜಾಸ್ತಿ ಮಾತು ಬೇಡ. ಈಗೇನು ನೀನು ಮನೆ ಹೇಳಿ ಮನೆಗೆ ಇರ್ತೀನಿ, ನಮ್ಮ ಅತ್ತೆ ಪಾಪ ಯಾರಿದ್ದರು ನೋಡ್ಕೊತೀನಿ ಅಂದ್ಕೊಂಡು ಆಸೆಯಿಂದ ಬಂದವನೇ. ಈಗ ಇಷ್ಟ ಆಯ್ತಾ ಸೇರಿಸ್ಕೊ, ಇಲ್ಲ ಅಂದ್ರೆ ಇಷ್ಟ ಇಲ್ಲ ಹೋಗುವನು. ಅದು ಬಿಟ್ಟು ಯಾಕೆ ಹಿಂಗೂ ಅದ ಮಾಡಿಯೇ? ಅವರಿಬ್ಬರು ವಯಸ್ಸು ಮೀರೋಗದೆ. ಇನ್ಯಾ ನೀನು ಇನ್ಯಾವ ನೀನು ಮದುವೆ ಮಾಡ್ತೀನಿ? ನೀನು ಮದುವೆ ಮಾಡ್ತಿದ್ದೆ ನಿನ್ನ ಮಗಳಿಗೆ. ಸುಮ್ಮನೆ ಯಾಕಂಗೆ ಅಡಿಯೇ? ಹೆಂಗೋ ದೇವ್ರ ದಯದಿಂದ ಹೆಂಗೋ ಒಳ್ಳೇದಾಗದೆ, ಸುಮ್ಮನೆ ಒಪ್ಕೊಂಡು ಮನೆ ತುಂಬಿಸ್ಕೊಳಕ್ ಕಲಿ ನೀನು. ಗೊತ್ತಾ ಗೊತ್ತಾ ನಿನಗೆ ಶಕ್ತಿ ಇರಕ್ಕಿಲ್ಲ. ಅವ್ನು ನಿನ್ನ ಯಾರು ನೋಡ್ಕೊಂಡರು ಏನು ಗಂಡಿದ್ದೋ ಹೆಣ್ಣಿದ್ದೋ ಇರೋಳೊಬ್ಳು ಮಗಳು. ಸುಮ್ಮನೆ ಮನೆಗೆ ಸೇರ್ಸ್ಕೊಂಡು ನಿಮ್ದೇ ಇರೋದು ಕಲಿ. ಅಣ್ಣ ಬಿಡು, ಬೇಡ ಬೇಡ ಬಿಡೋಣ. ಇವ್ರಿಗೆ ಯಾಕೆ ಬರುವಂತ ಮಾಡ್ಬೇಕು? ನಾನು ಎಷ್ಟು ಸಾಕಕ್ಕೆ ನಂಗೆ ಗೊತ್ತಿಲ್ಲ, ದೇಶ ಆಗ್ಲಾಗದೆ ಎಲ್ಲರೂ ಸಾಕತ್ತೀನಿ. ನಂಗೆ ಹೋಯ್ತೀನಿ ಬಿಡೋಣ.
ಅವ್ವ, ಹ್ಞೂ ಹೋಯ್ತೀನಿ ನಾನು. ಹಾಂ ನೋಡು ಹೆಂಗಂತಾಳ ನೋಡು, ಎತ್ತ ಉಂಡ್ಬಿಟ್ಟು ಹೋಯ್ತೀನಿ ಅಂತ ಹೆಂಗಂತೀಯ ನೋಡು. ನಿನಗೆ ನೀನು ಏನು ಹೇಳನೆ, ನಂಗೆ ನಿಜಕ್ಕೂ ಎಷ್ಟು ಕೋಪಕ್ಕೆ ನನಗೆ ಎಷ್ಟು ಕೋಪ ಬರ್ತದೆ ಗೊತ್ತಾ?
ಆಯ್ತು, ಇನ್ನೊಂದ್ಸತಿ ನಾನು ಹೇಳ್ದಂಗೆ ಕೇಳ್ದಾಗ ಯಾವ ಕೆಲಸನೂ ಮಾಡಕೂಡ್ದು. ಇದೊಂದ್ಸತಿ ಓಲಿ ಅಂತ ಸೇರ್ಸ್ಕತ್ತೇವ್ ನೀ ನೋಡ್ಲೆ ಕೊಟ್ರೆ ಸರಿಯಾಗಿ ಹೇಳ್ತೀನಿ ಕೇಳ್ಕೊ ನಿನಗೆ. ಏನಾರೇ ನೀನು ಕುಡ್ಕೊ ಬರೋದು ಮಾಡ್ಬಾರ್ದು ಕೆಲಸ ಮಾಡ್ಗಿಡಿದ್ರು ಮಾತ್ರವೇ ನೀನು ಸುಮ್ಮನೆ ಬಿಟ್ಟು ಬುಟ್ಕಿಟ್ಕೊಡಕ್ಕಿಲ್ಲ. ಅದೇನು ನಿನ್ನ ಚಂಗಿಂಗ್ಲಾಟ ಎಲ್ಲ ಬಿಟ್ಬಿಟ್ಟು ನಿನ್ ಮೇಲೆ ನ್ಯಾಯವಾಗಿ ನಾಲ್ಕು ಜನ ನೋಡಂಗೆ ಖುಷಿ ಪಡಂಗೆ ಬದುಕಿ ಬಾಳ್ಬೇಕು, ಆಯ್ತಾ?
ಏ ಮದುವೆ ಆಗ್ನಿವಲ್ಲ ಮದುವೆ ಆಗ್ನಿವಲ್ಲ ಅಂತ ಯತ್ನಾಗೆ ಒಂಚೂರು ಕುಡಿತಿದ್ದೆ. ಈಗ ಮದುವೆ ಆದ್ಮೇಲೆ ಇನ್ನೇ ಕುಡಿಯೋನೆ, ಇನ್ನೇನು ಇನ್ನೇನು ನಿನ್ನ ತಲೆಗೆಡ್ಸ್ಕೊಬೇಡ ಬಿಡತ್ತೆ. ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ನಿನ್ನ ಮಗಳನ್ನೂ ಚೆನ್ನಾಗಿ ನೋಡ್ಕೊತೀನಿ, ತಲೆಗೆಡ್ಸ್ಕೊಬೇಡ ನೀನು, ಸರಿಯಾ?
ಸರಿ ಸರಿ ಆಯಿತು. ಹಾಂ ನೋಡಮ್ಮ ಹೆಂಗ್ ಕಂಡದ ಜೋಡಿ. ಹಾಂ ಬೋ ಚಂದ ಕಾಣ್ತದೆ ಕಲೆ, ಬೋ ಚಂದ ಕಾಣ್ತದೆ. ಅಂತೂ ಇಂತುವೇ ನಲ್ವತ್ಮೂರು ವರ್ಷಕ್ಕೆ ನಿನ್ನ ಮಗಳು ಮದುವೆ ಮಾಡ್ಬಿಟ್ಟಲ್ಲ ಬುಡತ್ತಾಗೆ. ಅಯ್ಯೋ ಕಣ್ಣಾಕ್ಬೇಡ, ನಾನು ಹಳಿ ಮೈನ್ಗೂ ನನ್ನ ಮಗಳಿಗೂ ಕಣ್ಣಾಯ್ತದೆ. ಅಲ್ಲ ಇಟ್ಟೊತ್ತು ಕಂಟ ಬಳ ಬಳ ನಾಯಿ ಬೊಗಳಂಗೆ ಬೊಗಳ್ತಿದ್ಲು ನೋಡಪ್ಪ. ಈಗ ಮಗಳನ್ನೂ ಹಳಿ ಮೈನು ಹೊಗಳ್ತಿರದ. ಸಾಮಾನ್ಯದೊಳಲ್ಲ ಕಂದ್ಬಿಡ್ ನೀನು, ಸಾಮಾನ್ಯದೊಳಲ್ಲ ಕತೆ.
ಹ್ಞೂ ಈಗ ನಡ್ರಿ ಒಳಗೆ.
ಇರಿ ಇರಿ, ಹಾರತಿ ತಟ್ಟೆ ತಕೋತೀನಿ. ಆರತಿ ಬೆಳಗಿರೆ, ಆರತಿ ಬೆಳಗಿರೆ, ಆರತಿ ಬೆಳಗಿರೆ ನೂತನ ವಧುವರರಿಗೆ, ಆರತಿ ಬೆಳಗಿರೆ. ಅಲ್ಲ ಇಡೋತ್ ಕಂಟ ಬೋಯ್ತಿದ್ಲು, ಈಗ ಆರತಿ ಎತ್ತಕ್ ಹೋಗಳಲ್ಲವ್ವ. ಎಂತವಳಿರ್ಬೇಕು ನೀನು, ಸಾಮಾನ್ಯದೊಳಲ್ಲ ಕಂದ್ಬಿಡು. ಆ ಸೋಯ ನೀರೇ ಸೋಬಾನೆ ಬನ್ನೀರೇ, ಏನು ನಮ್ದಾಯ್ತು ಗಂಡು ನಿಮ್ದಾಯ್ತು, ಸೋಬಾನೆ ಹಾಡು ನಮ್ದಾಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.